Bengaluru, August 31, 2025. Basavanagudi ಬೀದಿಗಳಲ್ಲಿ ಭಕ್ತರ ಹರ್ಷೋದ್ಗಾರ, ಸಂಗೀತ, ಭಜನೆ, ಚೇಂಡೆ ಮೇಳದ ಮಧ್ಯೆ ಅದ್ದೂರಿಯಾಗಿ ನಡೆಯುತ್ತಿದೆ ಗೌಡ ಸರಸ್ವತ್ ಸಮಾಜದ 60ನೇ ಶ್ರೀ ಗಣೇಶೋತ್ಸವ 2025 ಮಹೋತ್ಸವ. ಸ್ಥಳ: ದ್ವಾರಕಾನಾಥ್ ಭವನ, ಕೃಷ್ಣರಾಜೇಂದ್ರ ರಸ್ತೆ, ಬಸವನಗುಡಿ. ಬುಧವಾರ ಆಗಸ್ಟ್ 27ರಿಂದ ಭಾನುವಾರ ಆಗಸ್ಟ್ 31ರವರೆಗೆ 5 ದಿನಗಳ ಕಾಲ ನಡೆಯುವ ಈ ಭವ್ಯ ಗಣೇಶೋತ್ಸವದಲ್ಲಿ ಭಕ್ತರು ತಮ್ಮ ಸೇವೆಯನ್ನು ಸಲ್ಲಿಸಿ ಹರಿಗುರು ಹಾಗೂ ಗಣಪತಿ ಬಪ್ಪನ ಆಶೀರ್ವಾದ ಪಡೆಯುತ್ತಿದ್ದಾರೆ. ಈ ಮಹೋತ್ಸವದ ಯಶಸ್ವಿ ನಿರ್ವಹಣೆಗೆ ಆಶೀರ್ವಾದ ನೀಡಿರುವ ನಾಲ್ವರು ಮಹನೀಯರಾದ ಗೋಕರ್ಣ ಪಾರ್ಥಗಲಿ ಜೀವೋತ್ತಮ ಮಠದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿ, ಕಾಶಿ ಮಠದ ಶ್ರೀಮದ್ ಸಂಯಮೀಂದ್ರ ತೀರ್ಥ ಸ್ವಾಮೀಜಿ, ಚಿತ್ತಾಪುರ ಮಠದ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿ ಇವರ ಆಶೀರ್ವಾದ ಸದಾ ಸಮಾಜದೊಂದಿಗೆ ಇದೆ. ಗೌಡ ಸರಸ್ವತ್ ಸಮಾಜವು ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಹಲವು ಸಮಾಜಮುಖಿ ಸೇವಾ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ನಡೆಸಿ ಬರುತ್ತಿದೆ. ಅದರಲ್ಲೂ ಪ್ರಮುಖವಾಗಿ ವಿದ್ಯಾನಿಧಿ, ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ವಿದ್ಯಾರ್ಥಿ ವೇತನ ಯೋಜನೆ, ಆರೋಗ್ಯ ನಿಧಿ, ಆರೋಗ್ಯ ವಿಮಾ ಪ್ರೀಮಿಯಂ ಮರುಪಾವತಿ ಮೂಲಕ ಆರೋಗ್ಯ ನೆರವು, ನಿಯಮಿತವಾಗಿ ಉಪನ್ಯಾಸಗಳು, ಪ್ರವಚನಗಳು, ಪಠಣಗಳು, ಮಕ್ಕಳಿಗೆ, ಮಹಿಳೆಯರಿಗೆ ವಿಶೇಷ ಕಾರ್ಯಕ್ರಮಗಳು, ಭಜನೆ, ಪ್ರಾಣಾಯಾಮ, ಯೋಗಾಸನ ತರಗತಿಗಳು, ಉತ್ತಮ ಗ್ರಂಥಾಲಯ ಮತ್ತು ವಾಚನಾಲಯ ಇವೆಲ್ಲವೂ ಸಮಾಜದ ಹೆಮ್ಮೆ. 60ನೇ ಶ್ರೀ ಗಣೇಶೋತ್ಸವ 2025 ಸಮಾಜ ಬಾಂಧವರ ಸೇವಾ ಮನೋಭಾವ, ಸ್ವಯಂ ಸೇವಕರ ಶ್ರಮ ಹಾಗೂ ದಾನಿಗಳ ಉದಾರ ಮನಸ್ಸಿನಿಂದ ಯಶಸ್ವಿಯಾಗಿ ನಡೆಯುತ್ತಿದೆ. ಈ ಭಕ್ತಿಪೂರ್ಣ ಸಂದರ್ಭದಲ್ಲಿ ಎಲ್ಲರೂ ಗಣಪತಿ ಬಪ್ಪನ ಆಶೀರ್ವಾದವನ್ನು ಪಡೆದು ಸಮೃದ್ಧಿ, ಶಾಂತಿ, ಸಂತೋಷದಿಂದ ಬದುಕಲಿ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿಚಿತ್ತ ಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮೋ ನಮಃ. ಸ್ವಾಮಿ ವಿದ್ಯಾಧಿರಾಜ ತೀರ್ಥ ಸ್ವಾಮಿ ಮಹಾರಾಜ್ ಕಿ ಜೈ, ವಿದ್ಯಾಧೀಶ ಸ್ವಾಮಿ ಗುರು ಮಹಾರಾಜ್ ಕಿ ಜೈ. ಈ ದ್ವಾರಕನಾಥ ಭವನ ಬಸವನಗುಡಿ ಬೆಂಗಳೂರು 1951ರ 55ರಲ್ಲಿ ಸ್ಥಾಪನೆಗೊಂಡಿತು. ಅದು ನಮಗೆ ಗುರುಗಳು ಈ ಪ್ರಾಪರ್ಟಿ ತಗೊಂಡು ಈ ಪ್ರಾಪರ್ಟಿಯಲ್ಲಿ ನೀವು ಎಲ್ಲ ಆಗ ನಾವು ಗೌಡ ಬ್ರಾಹ್ಮಣರು ಕೆಲವೇ ಕೆಲವು ಜನ, ಅಂದರೆ ಮಿನಿಮಮ್ ಏನಂದ್ರೆ ನನ್ನ ಮನಸ್ಸಿಗೆ 100 ಜನ ಬೆಂಗಳೂರಿನಲ್ಲಿ ಇಲ್ಲ.
ನಾವೆಲ್ಲ ಮಂಗಳೂರು ಕರಾವಳಿ ಕಡೆಯವರು ಇಲ್ಲಿ ಬಂದು ವಾಸ ಮಾಡಿದ್ವಿ. ಕೆನರಾ ಬ್ಯಾಂಕು, ಕಾಮತ್ ಹೋಟೆಲು ಇದರಲ್ಲೆಲ್ಲ ಕೆಲಸ ಮಾಡಿಕೊಂಡು ಇಲ್ಲಿ ಬಂದು ಸೇರಿ ಇಲ್ಲೇ ಕೆಲವೆಲ್ಲ ವ್ಯವಹಾರ ಮಾಡಿಕೊಂಡು, ಇಲ್ಲೇ ಕೆಲವರೆಲ್ಲ ಬ್ಯಾಂಕಲ್ಲಿ ಕೆಲಸ ಮಾಡಿಕೊಂಡು, Syndicate bank, Canara bank, corporation bank, Vijaya bank ಇದರಲ್ಲಿ ಕೆಲಸ ಮಾಡಿಕೊಂಡು ಇಲ್ಲೇ ಇದ್ದವರು ಏನೋ ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿದ್ದು ಗಣೇಶ ಇವತ್ತು 60ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ 60 ವರ್ಷದಲ್ಲಿ ನಮ್ಮ ಗುರುಗಳ ಆಜ್ಞೆ ಪ್ರಕಾರ ನಾವು ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದವರು. ಈ ಗುರುಗಳ ಆಜ್ಞೆ ಪ್ರಕಾರವಾಗಿ ನಾವಿಲ್ಲಿ 55ನೇ ಇಸ್ವಿಯಿಂದ ಇವತ್ತಿನವರೆಗೆ ಸಾಧಾರಣ 60-65 ವರ್ಷ, ನಮ್ಮ ಸಮಾಜ ಸ್ಥಾಪನೆಯಾಗಿ 70 ವರ್ಷ ಆಗುತ್ತೆ ಈಗ 60ನೇ ಗಣಪತಿ. ಈ 70 ವರ್ಷದಲ್ಲಿ 60ನೇ ವರ್ಷ ಗಣಪತಿ ಇವತ್ತು ವಿಶೇಷ ಮಾಡಿದ್ದೀವಿ. ವಿಶೇಷ ಅಂದರೆ ಏನೇ ಇಲ್ಲ, ಇದು ಮೋದಕ ಹವನ ಮತ್ತು ಗಣಪೂಜೆ, ಮತ್ತು ಎಲ್ಲ ರೀತಿಯ ಒಂದು ಕಾರ್ಯಕ್ರಮ ಈ ಶಾಸ್ತ್ರೋಕ್ತವಾಗಿ ಧಾರ್ಮಿಕವಾಗಿ ಸನಾತನ ಧರ್ಮದ ಪ್ರಯುಕ್ತ ಪ್ರಮಾಣವಾಗಿ ನಾವು ಮಾಡಿದ್ದೀವಿ, ಮಾಡ್ತಾಯಿದ್ದೀವಿ.
ಮೋದಕ ಹವನ.
ನಮ್ಮ ಪುರೋಹಿತರು ಎಲ್ಲ ವಿದ್ಯುತ್ ಇದ್ದವರು ಅಲ್ಲಿಂದ ಎಲ್ಲ ಕರೆಸಿ ಸಾಧಾರಣ ನಮಗೆ ಸನಾತನ ಧರ್ಮದ ಬಗ್ಗೆ ಜನರಿಗೆ ಎಚ್ಚೆತ್ತುಕೋಬೇಕು, ಎಚ್ಚೆತ್ಕೊಂಡವರು ಚೆನ್ನಾಗಿ ಮುಂದೆ ನಮ್ಮ ಸಮಾಜವನ್ನು ಬೆಳೆಸಬೇಕು ಮತ್ತು ಈ ಬ್ರಾಹ್ಮಣ ಸಮಾಜ ಆಗಲಿ ಬ್ರಾಹ್ಮಣತ್ವ ಎಲ್ಲರೂ ಬೆಳೆಸ್ಕೊಂಡು ಬರಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಗುರುಗಳ ಆಜ್ಞೆ ಸಂಸಾರ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಕೂಡ ಇಲ್ಲಿ ಏನಾಗಿದೆ, ಇವತ್ತಿನ ದಿವಸ ನಮಗೆ ಭಾಳ ತೊಂದರೆ ಇದೆ. ಈಗ ಮೆರವಣಿಗೆ ಹೋಗಲಿಕ್ಕೆಲ್ಲ ಇವತ್ತಿನ ಕಾನೂನು ಇದೆಲ್ಲ ಭಾಳ ತೊಂದರೆ ಇದೆ. ಹಾಗಾಗಿ ವಿಜೃಂಭಣೆ ಮಾಡಲಿಕ್ಕೆ ಅಷ್ಟೊಂದು ಆಗ್ತಾ ಇಲ್ಲ. ಆದರೂ ಕೂಡ ಇದ್ದದ್ರಲ್ಲಿ ಕೂಡ ನಮ್ಮದೇನು ಸೊನ್ನೆ, ಚೆಂಡೆ, ವಾದ್ಯ, ಭಜನೆ ಇತ್ಯಾದಿ ಧಾರ್ಮಿಕ ಭಾವನೆಗೆ ಏನು ಧಕ್ಕೆ ಬಾರದೆ ಅಂತೆ ಎಲ್ಲ ಪಬ್ಲಿಕ್ಕಿಗೆ ಯಾರಿಗೂ ತೊಂದರೆ ಆಗ್ತದೆ. ನಮ್ಮ ವಾಲಂಟಿಯರ್ಗಳು ನಮ್ಮ ರಸ್ತೆ ಆಗಲಿ ಯಾವುದೇ ಇರಲಿ ಯಾರಿಗೂ ತೊಂದರೆ ಆಗದೆ ನಮ್ಮ ಜನ ಒಂದು ಮೆರವಣಿಗೆ ಮಾಡಿಕೊಂಡು ಬಸವನಗುಡಿ ಇಲ್ಲಿ DVG road ವಿದ್ಯಾರ್ಥಿ ಭವನದಿಂದ ಹೊರಗಡೆ ಬಂದು ಒಳಗಡೆ ರಸ್ತೆಯಿಂದ ಬಂದು ದೇವಸ್ಥಾನದ ಈ ಈಶಾನ್ಯ ಬಾಗಿಲಿಂದ ಒಳಗಡೆ ಬಂದು ಇಲ್ಲೇ ನಮ್ಮ ಒಂದು ಒಳ್ಳೆ ಟ್ಯಾಂಕ್ ಮಾಡಿದ್ದೇವೆ ನಾವು. ನಾವು ಇಷ್ಟು ಪೂಜೆ ಮಾಡಿ ಎಲ್ಲೆಲ್ಲೋ ಟ್ಯಾಂಕಲ್ಲಿ ಹಾಕ್ಲಿಕ್ಕೆ ನಮ್ಮ ಸಮಾಧಾನ ಇಲ್ಲದೆ ನಾವೇ ಒಂದು ಟ್ಯಾಂಕಿ ಮಾಡ್ಕೊಂಡಿದ್ದೀವಿ. ಈ ಟ್ಯಾಂಕಲ್ಲಿ ವಿಸರ್ಜನೆ ಮಾಡ್ತೀವಿ. ಇನ್ನೂ ಒಂದು ಗಂಟೆ ಒಳಗೆ ನಮ್ಮ ಎಲ್ಲ ಜನ ಇಲ್ಲಿ ಸೇರ್ತಾರೆ.
ಎಷ್ಟು ಜನ ಭಕ್ತಾದಿಗಳು?
ಈಗ ನನಗೆ ನಾವು 6700 ಜನ ನಾವು ಇಲ್ಲಿ ಮೆಂಬರ್ ಇದ್ದೀವಿ.
ಓಕೆ,
6700 ಜನ ಗೌಡ ಸಾವಿರ ಬ್ರಾಹ್ಮಣರ ಮೆಂಬರ್ ಇಲ್ಲೇ ಇದ್ದೀವಿ. ಈಗ ಮೆರವಣಿಗೆಯಲ್ಲಿ ಕನಿಷ್ಠ ಅಂದ್ರೆ ಒಂದು ಜಾಸ್ತಿನೂ ಆಗ್ಬೋದು, ಅಲ್ಲಿ ಎಲ್ಲ ಸೇರ್ತಾರೆ.
2000
ನಮ್ಮ ಜನಾಂಗ ಇಲ್ಲಿ ನನ್ನ ಮನಸ್ಸಿಗೆ ಕಾಣುತ್ತೆ 1500 1600 ತನಕ ಇದ್ದಾರೆ. ಮತ್ತಲ್ಲೇ ಸೇರಿ 2,000-2,500 ಜನ ಬರ್ತಾರೆ. ರಾತ್ರಿ ಭೋಜನ ಎಲ್ಲ ವ್ಯವಸ್ಥೆನೂ ಮಾಡಿದ್ದೀವಿ. 5 ದಿನವೂ ಮಾಡಿದ್ದೀವಿ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಭಕ್ತಾದಿಗಳು ಯಾರು ಬಂದರು ಯಾರೇ ಬರಲಿ ಅವರಿಗೆ ಇಲ್ಲ ಅವರು ಬೇರೆ ಇವರು ಬೇರೆ ಅನ್ನೋ ಇದನ್ನೇ ಭಾವನೆನೇ ಇಟ್ಕೊಳ್ಳದೆ ನಮ್ಮ ಧಾರ್ಮಿಕ ದತ್ತಿ ಪ್ರಕಾರ ನಾವು ಪ್ರತಿಯೊಬ್ಬರಿಗೂ ವಿಶೇಷವಾಗಿ ಅವರ ಸೇವೆ ಮಾಡಿ ಕಳಿಸ್ತಾ ಇದ್ದೀವಿ. ದೇವರ ಪಾತ್ರಕ್ಕೆ ಎಲ್ಲರೂ ಪಾತ್ರ ಆಗಿದ್ದಾರೆ, ನಾವು ಕೂಡ ಪಾತ್ರ ಆಗಿದ್ದೀವಿ. ನಮಗೂ ಬಹಳ ಸಂತೋಷ ಇದೆ. ಯಾಕಂತಂದರೆ ದೇವರು ನಮಗೆ ಅಥವಾ ನಮ್ಮ ಗುರುಗಳ ಆಶೀರ್ವಾದ ನಮಗೆ ಇದೊಂದು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಗುರುಗಳಿಗೂ ಮತ್ತು ನನ್ನ ಮಠಕ್ಕೂ ಮತ್ತು ಸ್ವಾಮಿ ನಮ್ಮ ದೇವರಿಗೂ ವೆಂಕಟರಮಣ ದೇವಸ್ಥಾನ ನಾನು ನಮಸ್ಕಾರ ಮಾಡಿಕೊಂಡು ನೀವೇ 5 ದಿನ.
ಎಷ್ಟು ದಿನ ನಡೀತದೆ ಸರ್ ಇದು?
ಹೇಳಿದ್ರಲ್ಲ, ಎಲ್ಲ ಅವ್ರು ಇಲ್ಲ, ಪ್ರತಿಯೊಂದು ಕಂಟೆಂಟ್ ಹೇಳಿದ್ರಿ ಬೇರೆ.
5 ದಿನ 5 ದಿನ.
ಸರ್, ಬೇರೆ ಮಾತಾಡ್ತೀರಾ ನೀವು?
ನಾನು ಇಲ್ಲಿ ಸುಮಾರು ನನಗೆ ಗೊತ್ತಿದ್ದಾಗೆ ನಾನು ಒಂದು ಚಿಕ್ಕ ವಯಸ್ಸಿನಿಂದ ನಾನು ಇಲ್ಲಿ ಬೆಂಗಳೂರಿನಲ್ಲೇ ಇದ್ದೀನಿ, ಬೆಂಗಳೂರಿನಲ್ಲೇ ಬೆಳೆದಿದ್ದೀನಿ. ಈಗೂ ಇಲ್ಲಿ ನಾನು ಒಂದು ಸ್ವಯಂ ಸೇವಕ ಆಗಿ ಬೆಳಿಗ್ಗೆ ಒಂದು 7-8 ಗಂಟೆಗೆ ಬಂದರೆ ರಾತ್ರಿ 10 ಗಂಟೆವರೆಗೂ ಇದ್ದು ನಮ್ಮ ಕೈಲಿ ಕಿಂಚಿತ್ ಸೇವೆಯನ್ನು ನಾವು ಮಾಡಿ ನಮ್ಮ ಜನ ವಾಲಂಟಿಯರ್ಸ್ ಎಲ್ಲ ಸೇರಿ ಇಲ್ಲಿ ಬೆಳಿಗ್ಗೆ ಒಂದು ಪೂಜೆ ಆಗುತ್ತೆ, ಮಧ್ಯಾಹ್ನ ಒಂದು ಆರತಿ ಆಗುತ್ತೆ, ಮಧ್ಯಾಹ್ನ ಆದ ನಂತರ 1:30ಗೆ ಊಟ ಆಗುತ್ತೆ. ಊಟ ಸಮಾರಾಧನೆ ಒಂದು 3:30ವರೆಗೂ ನಾವು ಇಲ್ಲೆಲ್ಲ ಬಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಆ ವ್ಯವಸ್ಥೆ ಮಾಡಿದ ನಂತರ ನಮ್ಮದೇನಾದರೂ ಬೇರೆ ಏನಾದರೂ ಕೆಲಸ ಇದೆ ಅದನ್ನು ಮುಗಿಸ್ಕೊಂಡು ವಾಪಸ್ 6, 6:30ಗೆ ವಾಪಸ್ ಮತ್ತೆ ಬರ್ತೇವೆ. ರಾತ್ರಿ ಸಾಯಂಕಾಲ ಒಂದು ಭಜನೆನೋ ಬೇರೆ ಏನಾದರೂ ಪ್ರೋಗ್ರಾಮ್ ಅದು ಇದು ಇದ್ದರೆ ಅದರಲ್ಲಿ ಭಾಗವಹಿಸಿ ಅವ್ರಿಗೊಂದು ಅವಕಾಶ ಕೊಟ್ಟು ರಾತ್ರಿ 8:30 ಪೂಜೆ ಆದ ನಂತರ ಮತ್ತು ನಮ್ಮಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಆ ಊಟ ಅವರಿಗೆಲ್ಲ ಬಡಿಸ್ಲಿಕ್ಕೆ ಏನಿದೆ ಅದೆಲ್ಲ ಮಾಡಿ ನಾವು ಒಂದು 9:30ರಿಂದ 10 ಗಂಟೆಗೆ ನಾವು ಮನೆ ತಲುಪ್ತೇವೆ.
ಒಂದು ಸಣ್ಣ ವಿಷಯ.
ಹೇಳಿ ಹೇಳಿ ಸರ್.
ಇಲ್ಲಿ ರಾಮನಾಮ ಜಪದ ಒಂದು ಅಭಿಯಾನ ಶುರು ಮಾಡಿದ್ದೇವೆ. ನಮ್ಮ ಗುರುಗಳು ಲಾಸ್ಟ್ ಚಾತುರ್ಮಾಸ, ಕಳೆದ ಚಾತುರ್ಮಾಸ ಇಲ್ಲೇ ಇದ್ದರು. 102 ದಿನ ಇಲ್ಲೇ ಇದ್ದರು. ನಮ್ಮದು ಅನಂತನಗರ ಅಂತ ಒಂದು ಶಾಖೆ ಇದೆ. ಅನಂತನಗರ ಅಂದರೆ ನಾವು 167 ಎಕರೆ ಜಾಗದಲ್ಲಿ ನಮ್ಮದು ವೆಂಕಟರಮಣ ದೇವಸ್ಥಾನ, ಒಂದು ಅನಂತನಗರ ವಿದ್ಯಾನಿಕೇತನ, ಒಂದು ನಮ್ಮದು ಸೊಸೈಟಿ.
ಎಲೆಕ್ಟ್ರಾನಿಕ್ಸ್
ಇಷ್ಟು ಮಾಡಿ ನಾವು ಸಾಧಾರಣ 830 ಜನ ಆ ಜಾಗದಲ್ಲಿ ವಾಸ ಮಾಡ್ತೀವಿ ನಾವು ಇವಾಗಲೂ.
ಓ, ವೆರಿ ನೈಸ್. ಈಗಲೂ?
ಯಾಕಂದರೆ ನಮ್ಮ ದೇವಸ್ಥಾನ ಇದೆ, ಸ್ಕೂಲ್ ಇದೆ. ನಮ್ಮ ಶಾಲೆಯಲ್ಲಿ ಕನಿಷ್ಠ ಅಂದರೆ 950 ಮಕ್ಕಳಿದ್ದಾರೆ. CBSE ಆಗಿದೆ.
ಓಕೆ.
900 ಮಕ್ಕಳಿಗೂ ಕೂಡ ನಾವು ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲೂ ಅಷ್ಟೇ, ಅಲ್ಲಿ ಯಾರು ನಾವು ಕಾಸ್ಟ್ ಗ್ರೀಡ್ ಯಾರು ನೋಡಲ್ಲ, ಯಾರೇ ಬರಲಿ ನಮ್ಮ ಶಾಲೆಯಲ್ಲಿ ನಾವು ಸೇರಿಸ್ಕೊತೀವಿ. ನನಗೆ 8 ವರ್ಷದಿಂದ ನನ್ನ ಶಾಲೆಯಲ್ಲಿ ನನಗೆ 100% ರಿಸಲ್ಟು, ಎಬೋ 78 ನಂತರ 100%. ನಾನು ಯಾರಿಗೂ ಇದು ಮಾಡೋದಿಲ್ಲ, ಯಾರು ಬೇಕಾದ್ರೂ ಬರಲಿ. ಅದೇ ಸಂಸ್ಥೆಗೆ ನಾನೇ ಮ್ಯಾನೇಜ್ ಟ್ರಸ್ಟಿ. ಇಲ್ಲಿ ಒಂದು ಪ್ರೆಸಿಡೆಂಟಾಗಿ ಬಂದಿದ್ದೀನಿ ಈಗ. ಇಲ್ಲಿ ಕೂಡ ಏನಂದರೆ ಗುರುಗಳು ನನಗೇನು ಮಾಡಿದ್ದಾರೆ, 550 ದಿವಸ ರಾಮನಾಮ ಜಪದ್ದು ಒಂದು ಅಭಿಯಾನ ಮಾಡಬೇಕು ಅಂತ ಹೇಳಿದ್ದಾರೆ. ಪ್ರತಿ ದಿವಸ ಇಲ್ಲಿ ರಾಮನಾಮ ಜಪದ್ದು ಮತ್ತು ಭಜನೆ, ಇಲ್ಲಿ ಈ ಜಾಗದಲ್ಲಿ ಪ್ರತಿ ಶನಿವಾರ ಭಜನೆ, ರಾಮನಾಮ ಜಪ ಎವರಿ ದಿವಸ, ಏಕಾದಶಿ ಮತ್ತು ಭಾನುವಾರ ಬೆಳಗಿಂದ ರಾತ್ರಿ ತನಕ ಮಾಡ್ತೀವಿ.
ಭಾನುವಾರ
ಬಂದವ್ರಿಗೆ ಯಾರಿಗೇ ಇರಲಿ ಊಟ ತಿಂಡಿ ವ್ಯವಸ್ಥೆ ಇದೆ.
ಕಾಫಿ ಚಹಾ.
ಬೇರೆ ದಿವಸ ಮಧ್ಯಾಹ್ನ 4 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ಮಾಡ್ತೀವಿ. ಇದೆಲ್ಲ ನಮ್ಮ ಗುರುಗಳ ಆಶೀರ್ವಾದದಿಂದ ಅವರ ಮನಸ್ಸಲ್ಲಿ ನಾವೆಲ್ಲ ಹಿಂದೂಗಳೆಲ್ಲ ಒಟ್ಟಾಗಿ ಏನಾದ್ರು ಒಂದು ಮಾಡಬೇಕು, ದೇಶದಲ್ಲಿ ನಾವು ಸೇರಬೇಕು, ಎಲ್ಲ ಸೇರ್ಕೊಂಡು ಅವರು ಇವ್ರಿಗೆ ಸೇರಿ ನಾವೇನೋ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಅವ್ರದ್ದು ಒಂದು ಉದ್ದೇಶ ಇದೆ. ಆ ಉದ್ದೇಶಕ್ಕೆ ನಾವು ಕೈ ಜೋಡಿಸಿದ್ವಿ. ನಾವು ಶಿಷ್ಯರಾಗಿ ನಮ್ಮ ಎಲ್ಲ ವಾಲಂಟಿಯರ್ಗಳು ಯಾರೇ ಇರಲಿ ಎಲ್ಲ ಸೇರಿ ಅದಕ್ಕೆ ಕೈ ಕೈ ಮಿಲಾಯಿಸಿ ಯಾವುದು ತೊಂದರೆ ಇವತ್ತಿನ ದಿವಸ ಯಾವುದೋ ಮೆರವಣಿಗೆ ಹೋಗೋದಂದ್ರೆ ನಾನೀಗ ಕೆಲವು ಕಡೆ ಎಲ್ಲ ನೋಡ್ತಾ ಇದ್ದೀನಿ, ಪೇಪರ್ನೆಲ್ಲ ನೋಡ್ತಾ ಇದ್ದೀವಿ, ಕೆಲವು ಧಾರ್ಮಿಕ ಸ್ಥಳದಲ್ಲಿ ಏನೇನು ಆಗ್ತದೆ ನೋಡ್ತಾ ಇದ್ವಿ. ಭಾಳ ಭಯ ಆಗುತ್ತೆ.
ನಾವು ಏನಾದ್ರು ಒಂದು ಜವಾಬ್ದಾರಿ ತಗೊಂಡು ಕೆಲಸ ಮಾಡಲಿಕ್ಕೆ ಭಾಳ ಭಯ ಆಗುತ್ತೆ. ಯಾವ ಥರ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ, ಯಾರು ಏನು ಮಾಡ್ತಾರೆ ಗೊತ್ತಾಗಲ್ಲ. ಏನೋ ಇರಲಿ, ದೇವ್ರ ಮೇಲೆ ಭಾರ ಹಾಕಿ ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ. ಬಂದದ್ದನ್ನು ಫೇಸ್ ಮಾಡಲೇಬೇಕಾಗತ್ತೆ. ಬಂದುಬಿಟ್ಟಿದ್ದೀವಿ ಜನ್ಮಕ್ಕೆ, ಅದು ಮುಗಿಸ್ಕೊಂಡು ನಾವು ಹೋಗಬೇಕಾಗತ್ತೆ. ಆ ಕೆಲಸ ನಾವು ಮಾಡ್ತಾ ಇದ್ದೀವಿ. ನೀವೆಲ್ಲ ಸಹಕಾರ ನಮ್ಗೆ ಕೊಡ್ಬೇಕಂತ ನಿಮ್ಮ ಪ್ರಾರ್ಥನೆ.